ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಂಚೆದೊಡ್ಡಿ ಗ್ರಾಮದ ವಿದ್ಯಾರ್ಥಿಗಳ ಮನವಿಗೆ ಸ್ಪಂದಿಸಿದ ಅರಣ್ಯ ಇಲಾಖೆ ಅಧಿಕಾರಿಗಳು ದುರ್ಗಮ ರಸ್ತೆಯಲ್ಲಿ ಇಲಾಖಾ ವಾಹನದಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನು ಕರೆದೊಯ್ಯುವ ವ್ಯವಸ್ಥೆ ಮಾಡಲಾಗಿದೆ. ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಪಂಚೆದೊಡ್ಡಿ ಗ್ರಾಮದ ವಿದ್ಯಾರ್ಥಿಗಳು ಪ್ರತಿನಿತ್ಯ ಹದಿನಾಲ್ಕು ಕಿಲೋಮೀಟರ್ ನಡೆದುಕೊಂಡು ಅಜ್ಜಿಪುರ, ರಾಮಾಪುರ ಹಾಗೂ ಇನ್ನಿತರ ಕಡೆ ವಿದ್ಯಾಭ್ಯಾಸ ಮಾಡಲು ತೆರಳುತ್ತಾ ಇದ್ರು. ರಸ್ತೆಯಂತೂ ಕಲ್ಲು ಮಣ್ಣಿನಿಂದ ಕೂಡಿದ್ದು ದುರ್ಗಮವಾಗಿದ್ದರಿಂದ ಸಾರಿಗೆ ಬಸ್ಗಳು ಸಂಚಾರ ಮಾಡ್ತಾ ಇರಲಿಲ್ಲ. ಜೊತೆಗೆ ವನ್ಯಜೀವಿಗಳ ಕಾಟವೂ ಇರುತ್ತಿತ್ತು. ಇದನ್ನು ಅರಿತ ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನ ಬಗೆಹರಿಸುವಂತೆ ಮುಖ್ಯಮಂತ್ರಿಗಳಿಗೆ ಪತ್ರದ ಮೂಲಕ ಹಾಗೂ ವಿಡಿಯೋ ಮೂಲಕ ಒತ್ತಾಯಿಸಿದರು. ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಅರಿತ ಚಾಮರಾಜನಗರ ಜಿಲ್ಲೆಯ ಮಲೆಮಹದೇಶ್ವರ ವನ್ಯಜೀವಿಧಾಮದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಭಾಸ್ಕರ್ ಅವರು ಇಲಾಖೆಗೆ ಸೇರಿದ ಸಫಾರಿ ಜೀಪ್ನಲ್ಲಿ ಪ್ರತಿನಿತ್ಯ ಶಾಲೆಗೆ ತೆರಳುವ ವಿದ್ಯಾರ್ಥಿಗಳನ್ನು ಸಮಯಕ್ಕೆ ಸರಿಯಾಗಿ ಕರೆದುಕೊಂಡು ಮತ್ತೆ ವಾಪಸ್ ಕರೆತರುವ ಹೊಣೆಯನ್ನು ಹೊತ್ತುಕೊಂಡಿದ್ದು, ಮಂಗಳವಾರದಿಂದ ಈ ವ್ಯವಸ್ಥೆ ಜಾರಿ ಮಾಡಿದ್ದಾರೆ. ಅರಣ್ಯ ಇಲಾಖೆಯ ಜೀಪ್ಗೆ ವಿದ್ಯಾರ್ಥಿಗಳು ಹೂವಿಟ್ಟು ಪೂಜೆ ಸಲ್ಲಿಸಿದ ಬಳಿಕ ಸಂಚಾರಕ್ಕೆ ಚಾಲನೆ ನೀಡಲಾಯಿತು.
ಏನೋ ಇದೆ ಮಾತಾಡಿ ಸಾಹೇಬ್ರಿಗೆ ಏನಿದೆ ಕೇಳ್ಕೊಂಬಿಡಿ ಬೇಗ ಒಂದು ಯಾರು ಅಂತಿದ್ರಲ್ಲ.
ಓಕೆ ಆಯಿತು, thank you.
Phone ಮಾಡಿ ಅವ್ರ ನಂಬರ್ ಇಟ್ಕೊಂಡು ನಮಗೆ ಮಾತಾಡಿ ಏನಿದೆ ಒಳಗೆ ಇಟ್ಕೊಳ್ಳಿ ಬ್ಯಾಗಲ್ಲಿ ಒಂದು ಕಡೆ.
ಹಂತದಲ್ಲಿ ಗುಂಡಿ ಗಿಂಡಿ ಮುಚ್ಚಿ ಇದನ್ನೆಲ್ಲ ಮಾಡ್ತೀವಿ.
ಹ್ಞೂ
ಅದನ್ನು ರಸ್ತೆ ಒಳ್ಳೆ ರಸ್ತೆ ಆಗಿ ಮಾಡಬೇಕಂದ್ರೆ ಅದಕ್ಕೆ ಕೆಲವು ನಿಯಮಗಳಿದ್ದಾವೆ.
ಸರಿ ಸರ್.
ಅದನ್ನು ಪಾಲನೆ ಮಾಡಿ ಯಾರು ರಸ್ತೆ ಇಲಾಖೆಯವರು ಮಾಡ್ತಾರೆ ಅವರ ಮಾಡಿದ್ರೆ ನಾವು ಇಲಾಖೆಯಿಂದ ಶಿಫಾರಸು ಮಾಡ್ತೀವಿ.
ಹ್ಞೂ ಹ್ಞೂ
ಅದು ಅನುಮತಿ ಅಲ್ಲಿಂದ ಆಗಬೇಕು.
ಸರ್ ಇದು ಈಗ ರೋ
ಈ ನಮ್ಮ ನಮ್ಮ ಹಂತದಲ್ಲಿ ನಮಗೆ ಇದಿಲ್ಲ.
ಸರಿ, ಹಾಂ ಹ್ಞೂ
ನಾವೇನು ಮಾಡ್ಬೋದು, ಈಗ ಇರೋ ರಸ್ತೆಯಲ್ಲೇ ಮಣ್ಣೆಲ್ಲ ಹಾಕಿ ಗುಂಡಿ ಮುಚ್ಚಿ ಆ ಕೆಲಸನ ನಾವು ತಕ್ಷಣ ಮಾಡ್ತೀವಿ.
ಅದೇ ಸರ್, ಈಗ ರೋಡ್ ಅಂತೂ ಯಾರೋ ಮಾಡ್ತಾರೆ ಅಂತ ಇಟ್ಕೊಳ್ಳಿ, ಕೆಲವೊಂದು ಜಾಗ ಟರ್ನು ಗಿರ್ನು ಬೇಕಾಗಲ್ಲ, ಅದಕ್ಕೊಂದು ಸ್ವಲ್ಪ ನೀವು ಅವಕಾಶ
ಬಸ್ಸು ಗಿಸ್ಸು ಬರದೆ ಹೋದಾಗ, ತಿರುಗದೆ ಹೋದಾಗ ಸ್ವಲ್ಪ
ಅಲ್ಲ, ಅದನ್ನ
ಕೊಟ್ಟರೆ.
ಹಾಂ
ಹಾಂ
ಅದೇನೆ ಈಗ ಅದಕ್ಕೆ ನಾವು ನಮ್ಮ ಹಂತದಲ್ಲಿ ಮಾ ಇರೋ ವಿಚಾರಗಳನ್ನು ನಾವು ಮಾಡ್ತೀವಿ.
ಹೌದು
ಹಾಂ ಸರಿ ಸರ್.
ಈಗ ಯಥಾಸ್ಥಿತಿಲಿ ರೋಡನ್ನು ಮೇ ಮೇಂಟೈನ್ ಮಾಡ್ಬೋದು.
ಹೌದು
ನೀವು ಅದನ್ನು ಬಸ್ ಹಾಕ್ಬೇಕಾಗಬೇಕಾಗುತ್ತೆ ಅಥವಾ ಅದನ್ನು ಇನ್ನೊಂದು ಉನ್ನತೀಕರಣ ಅಂದರೆ ರೋಡ್ಗೆ ಟಾರ್ ಹಾಕಬೇಕು, ಇಂಥದ್ದೆಲ್ಲ
ಸರಿ.
ಹಾಂ ಹೌದೌದು ಸರ್,
ಮಾಡೋದಾದರೆ ನಮಗೆ ಅಧಿಕಾರ ಇಲ್ಲ,
ಇಲ್ಲ, ಸರಿ,
ಸರಿ.
ಅದು ಸರ್ಕಾರಕ್ಕೆ ಹೋಗಬೇಕು.
ಹೌದು.
ಸರ್ಕಾರಕ್ಕೆ ಬೇಕಾದರೆ ಅಲ್ಲಿಂದ ಪ್ರಸ್ತಾವನೆ ಆಗಿ ಬಂದರೆ ನಾವು ಮಾಡಲಿಕ್ಕೆ ನಮಗೇನು ಅಭ್ಯಂತರ ಇಲ್ಲ.
ಹ್ಞೂ
ನಾವು ನಮ್ಮ ಹಂತದಲ್ಲಿ ಏನಿದೆಯೋ ಅಧಿಕಾರದಲ್ಲಿ ಅಲ್ಲ,
ನೀವು ಸರ್ಕಾರಕ್ಕೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಒಂದು ವರದಿ
ಮಾ
ಅದನ್ನು
ವರದಿ ಕೊಡಿ ಸರ್, ನೀವು ವರದಿ
ನೀವೇ ಸಹಾಯ ಮಾಡ್ಬೇಕು ಸರ್ ನಮಗೆ. ಹಾಂ
ನಾವೇನಿಲ್ಲ, ಅದು ಸರ್ಕಾರದ ಹಂತದಲ್ಲೇ ತೀರ್ಮಾನ ಆಗುತ್ತೆ.
ಕೊಡಿ ಸರ್ ನೀವು ಈ ಥರ ಅದೇ.
ನಮ್ಮ ಕಡೆಯಿಂದ ಏನು ಹೋಗಬೇಕು ಅವ್ರಿಗೆ ಕೊಟ್ಟರೆ ಯೋಜನೆ ನಾವು
ಹಾಂ ಹಾಂ ಹೌದು ಸರ್,
ಸರ್,
ಕಳಿಸ್ತೀವಿ.
ಹಾಂ ಕಳಿಸಿ ಕೊಡಿ ಸರ್ ನೀವು.
ಹಾಂ,
ಹಾಂ ಕಳಿಸ್ಕೊಡಿ. ಅದು ನಮ್ಗೆ ವಿದ್ಯಾವಂತರಲ್ಲ ನಾವು ಗ್ರಾಮದವರು.
ಈಗ ನಾವು ಹೇಳೋದು ಏನು ಗೊತ್ತಾ, ಹಂಗಲ್ಲ ಹೇಳ್ತೀನಿ ಕೇಳಿ.
ಇದಕ್ಕೆ ಏನು ಮಾಡಬೇಕು ಅನ್ನೋ ದಾರಿನೂ ನೀವು ಮಾಡಬೇಕು. ಹಾಂ
ಈಗ ಹಿಂದಿನ ಕಾಲದಿಂದ ನಾವು ಅವಾಗೇನಿತ್ತು ಪದ್ಧತಿ, ಎಲ್ಲರೂ ಕೃಷಿ ಮಾಡ್ತಿದ್ರು, ದನಕರು ಮೇಯಿಸ್ಕೊಂಡು ಇದ್ದೀರಾ.
ಹಾಂ ಹೌದು ಹೌದು ಹಾಂ
ಈಗ ನೀವು ಇದೇ ಜಾಗ ಈ ಹನೂರ್ಗೆ ಹತ್ರನೇ ಇದೆ.
ಹೌದು
ಈ ನೀವು ಇಲ್ಲಿಂದ ಏನು ಹೊರಗಡೆ ಹೋಗಿ ಅಂತ ಯಾರು ಹೇಳಲ್ಲ.
ಹ್ಞೂ
ಇನ್ನು ಇಲ್ಲೇ ಇರಿ, ಕೃಷಿ ಮಾಡಿ. ಹೆಚ್ಚಿಗೆ ದನಗಳನ್ನು ನೂರು ದನ ಇನ್ನೂರು ದನ ಇಂಥದ್ದೆಲ್ಲ ಇಟ್ಕೊಳ್ಳೋದನ್ನ ಕಮ್ಮಿ ಮಾಡಿಕೊಂಡು.
ಹ್ಞೂ.